Hi friends, welcome back to my channel. ಸ್ನೇಹಿತರೆ, ರವೆಯಲ್ಲಿ ಹುಳ ಆಗಬಾರ್ದು ಅಂತ ಅದನ್ನು ನಾವು ಹುರಿದಿರ್ತೇವೆ. ಕೆಲವೊಂದು ಸಾರಿ ರವೆಯಲ್ಲಿ ಹುಳ ಆಗಿಬಿಟ್ಟಿರುತ್ತೆ, ನಮಗೆ ಗೊತ್ತೇ ಆಗಲ್ಲ ಹುಳ ಆಗಿದೆ ಅಂತ. ನಾವು ಮಾರ್ಕೆಟ್ನಿಂದ ತಂದ ಒಂದು ವಾರಕ್ಕೇ ಹುಳಗಳೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಆಮೇಲೆ ನಾವೇನಾದರೂ ಮಾಡೋಕ್ಕೆ ಹೋದಾಗ ಗೊತ್ತಾಗುತ್ತೆ ಅದರಲ್ಲಿ ಹುಳ ಆಗಿದೆ ಅಂತ. ಹಾಗಾಗಿ ರವೆಯಲ್ಲಿ ಹುಳ ಆಗಿರೋದನ್ನು ನಾವು ಹೇಗೆ ಅದನ್ನು ತೆಗಿಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ರವೆಯಲ್ಲಿ ಹುಳ ಆಗಲಿಕ್ಕೆ ಸ್ಟಾರ್ಟ್ ಆದಾಗ ಒಂಥರ ಬಲೆ ಬಲೆ ರೀತಿಯಲ್ಲಿ ಆಗುತ್ತೆ ನೋಡಿ, ಈ ರೀತಿಯಲ್ಲಿ. ಹಾಗೆ ಚಿಕ್ಕ ಚಿಕ್ಕ ಹುಳಗಳಾಗತ್ತೆ. ಅವಾಗ ನೀವೇನು ಮಾಡಿ, ಒಂದು ಜರಡಿ ತೊಗೊಂಡು ಅದನ್ನು ಚೆನ್ನಾಗಿ ಜರಡಿ ಮಾಡ್ಕೊಳ್ಳಿ. ಜರಡಿ ಮಾಡಿದಾಗಲೂ ಸಹ ಕೆಲವೊಂದು ಸಾರಿ ಚಿಕ್ಕ ಚಿಕ್ಕ ಹುಳ ಇದ್ದರೆ ರವೆ ಜೊತೆಗೇ ಮಿಕ್ಸ್ ಆಗೋಗುತ್ತೆ. ರವೆಯನ್ನು ಪೂರ್ತಿಯಾಗಿ ಜರಡಿ ಮಾಡೋಕ್ಕಾಗಲ್ಲ, ಸ್ವಲ್ಪ ರವೆ ವೇಸ್ಟ್ ಆಗುತ್ತೆ. ನೀವು ನೋಡ್ಬೋದು ನೋಡಿ, ಹುಳ ಎಲ್ಲ ಸಪ್ರೇಟ್ ಆಗಿದೆ ಇವಾಗ. ಹಾಗೆ ಇದನ್ನು ನಾವು ಸ್ವಲ್ಪ ಆರಿಸ್ಕೊಳ್ಳೋಣ. ಚಿಕ್ಕ ಚಿಕ್ಕ ಹುಳ ಎಲ್ಲ ಇರುತ್ತಲ್ವ, ಈ ರೀತಿ ಆರಿಸ್ಕೊಂಡಾಗ ಮರದಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ಹುಳದ ಮೊಟ್ಟೆ ಇದ್ರೂ ಕೂಡ ಹೋಗುತ್ತೆ. ನಂತರ ಏನು ಮಾಡಿ, ನಾವು ಬಿಸಿಲಿಗೆ ಒಣಗಿಸ್ಬೇಕಾಗತ್ತೆ. ಹಾಗಾಗಿ ಪೇಪರ್ ಮೇಲೆ ತೆಳುವಾಗಿ ರವೆಯನ್ನು ಹರ್ಕೊಳ್ಳಿ. ಒಂದು ವೇಳೆ ಚಿಕ್ಕ ಚಿಕ್ಕ ಹುಳ ಇದ್ದರೂ ಕೂಡ ಅದು ಕೂಡ ಬಿಸಿಲಿಗೆ ಹೋಗುತ್ತೆ. ಐದಾರು ಗಂಟೆ ಬಿಸಿಲಿಗೆ ಒಣಗಿಸ್ಕೊಂಡಿದ್ದೆ. ಚೆನ್ನಾಗಿ ಒಣಗಿಸಿದ ನಂತರ ಇದನ್ನು ನಾನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಹಾಕಿಬಿಟ್ಟು ಸ್ವಲ್ಪ ಇದನ್ನು ಒಂದು ನಿಮಿಷದವರೆಗೆ ಹುರ್ಕೊಳ್ಳೋಣ. ಕಲರ್ ಚೇಂಜ್ ಮಾಡೋದು ಬೇಡ, ಜಾಸ್ತಿ ಹುರಿಯೋದು ಕೂಡ ಬೇಡ. ಸೊ ಸ್ವಲ್ಪ ಹುರಿದ್ಕೊಂಡು ಇದನ್ನು ತಣಿಸ್ಕೊಂಡು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಮತ್ತೆ ಹುಳ ಆಗಲ್ಲ. ಒಂದು ವೇಳೆ ಇಷ್ಟೆಲ್ಲ ನಿಮಗೆ ಕೆಲಸ ಬೇಡ ಅಂತ ಅನ್ನೋದಾದರೆ ರವೆಯನ್ನು ತಂದ ತಕ್ಷಣ ಹುರಿಬೋದು ಅಥವಾ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ತುಂಬ ತಿಂಗಳುಗಳವರೆಗೆ ಇದು ಚೆನ್ನಾಗಿ ಸ್ಟೋರ್ ಆಗುತ್ತೆ, ಹುಳ ಆಗಲ್ಲ. ರವೆಯಿಂದ ಏನಾದರೂ ತಿಂಡಿ ಮಾಡುವಾಗ ಅಥವಾ ರೊಟ್ಟಿ ಏನಾದರೂ ಮಾಡುವಾಗ ರವೆಯನ್ನು ಸ್ವಲ್ಪ ತೊಳೆದು ಬಳಸಿದರೆ ಬಹಳ ಒಳ್ಳೆಯದಾಗಿರುತ್ತೆ. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.